Hi friends, ಇಂದಿನ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಈರುಳ್ಳಿ ರೇಟು ಎಷ್ಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ಬಹಳ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದಾರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಈರುಳ್ಳಿ ಬೆಲೆಗಳನ್ನು ನೋಡ್ತಿದ್ದೀವಿ. ಉಡುಪಿ ಮಾರುಕಟ್ಟೆಯಲ್ಲಿ ಈರುಳ್ಳಿ 21 ಈರುಳ್ಳಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 3500 ಕ್ವಿಂಟಲ್ಗೆ, ಹೆಚ್ಚಿನ ಬೆಲೆ 3600 ರೇಟ್ ಎಂಬುದು ನಡೆದಿದೆ. ದಾವಣಗೆರೆ ಮಾರ್ಕೆಟಲ್ಲಿ ಈರುಳ್ಳಿ 200 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 500, ಹೆಚ್ಚಿನ ಬೆಲೆ 3300, ಮಧ್ಯಸ್ಥ ಬೆಲೆ 1950. ಬೆಂಗಳೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ 1987 ಈರುಳ್ಳಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 2200, ಹೆಚ್ಚಿನ ಬೆಲೆ 2800, ಮಧ್ಯಸ್ಥ ಬೆಲೆ 2500. ಬೆಂಗಳೂರು ಮಾರ್ಕೆಟಲ್ಲಿ ಪೂನಾ ಈರುಳ್ಳಿ 13,911 ಈರುಳ್ಳಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 2000, ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 3000. ಬೆಂಗಳೂರು ಮಾರುಕಟ್ಟೆಯಲ್ಲಿ ಬೆಂಗಳೂರು ಸಣ್ಣ ಈರುಳ್ಳಿ 1987 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 1000, ಹೆಚ್ಚಿನ ಬೆಲೆ 1500, ಮಧ್ಯಸ್ಥ ಬೆಲೆ 1300. ಬೆಂಗಳೂರು ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ 1987 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 1800, ಹೆಚ್ಚಿನ ಬೆಲೆ 2200, ಮಧ್ಯಸ್ಥ ಬೆಲೆ 2000. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ 3000, ಹೆಚ್ಚಿನ ಬೆಲೆ 3500, ಮಧ್ಯಸ್ಥ ಬೆಲೆ 3200. ಬೆಳಗಾವಿ ಮಾರುಕಟ್ಟೆಯಲ್ಲಿ ಪುಸು ಕೆಂಪು ಈರುಳ್ಳಿ 876 ಈರುಳ್ಳಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 1200ರಿಂದ ಹೆಚ್ಚಿನ ಬೆಲೆ 3200 ರೇಟು ನಡೆದಿದೆ. ಮಧ್ಯಸ್ಥ ಬೆಲೆ 2800. ರಾಯಚೂರು ಮಾರುಕಟ್ಟೆಯಲ್ಲಿ 267 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 1010, ಹೆಚ್ಚಿನ ಬೆಲೆ 3060, ಮಧ್ಯಸ್ಥ ಬೆಲೆ 2325. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಈರುಳ್ಳಿ 75 ಈರುಳ್ಳಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 3000, ಹೆಚ್ಚಿನ ಬೆಲೆ 4000, ಮಧ್ಯಸ್ಥ ಬೆಲೆ 3500. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ತೆಲಗಿ ಈರುಳ್ಳಿ 422 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 500, ಹೆಚ್ಚಿನ ಬೆಲೆ 2800, ಮಧ್ಯಸ್ಥ ಬೆಲೆ 1350. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಪೂನಾ ಈರುಳ್ಳಿ 1668 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 500, ಹೆಚ್ಚಿನ ಬೆಲೆ 3500, ಮಧ್ಯಸ್ಥ ಬೆಲೆ 1550. ಇಂದಿನ ಈರುಳ್ಳಿ ಗರಿಷ್ಠ ಬೆಲೆ ಬಂದು 4000 ರೂಪಾಯಿವರೆಗೂ ಗರಿಷ್ಠ ಬೆಲೆ ಹೋಗಿದೆ.